ఎల్గూ నమస్కార నిన్న ఫోన్న ఫోన్ రాజేంద్ర సింగ్ రోగ్ ప్లీజ్ కమ్ ఇక కృష్ణేగడ్ అది కడే అనంత సార్ నీ ఇన్విటేషన్ కొట్టు నన్ను కద్రె నేను చిక్బడతాను సార్ ಇವರಿಗೆ ಇನ್ಸ್ಪಿರೇಷನ್ ಸರ್ ನಾನು ಕೋಲಾರ ಫಸ್ಟ್ ಸಿನ ಆಕ್ಟ್ ಅಂತ ಎಲ್ಲರಿಗೂ ಗೊತ್ತು ಚಿಕ್ಕ ಹುಡುಗನಾಗಿದ್ದಾಗ ಬಟ್ ನನಗೆ ಫಸ್ಟ್ ನನ್ನ ಕೂರಿಸಿ ಒಂದು ಸಿಲೋಟಲ್ ಫೋಟೋ ತೆಗೆದಿದ್ದು ಎಸ್ ಸಿ ರಾಜೇಂದ್ರ ಅದೇನು ನೋಡಿದ್ರೆ ನನ್ನಲ್ಲಿ ಗೊತ್ತಿಲ್ಲ ಬಟ್ ಅವತ್ತು ಕೂರ್ಸಿ ಒಂದು ಸ್ಫೋಟ ತೆಗ್ದು ಇವತ್ತಿಗೂ ನೆನಪಿದೆ ಆ ಫೋಟೋ ನನ್ನ ಹತ್ರ ಇಲ್ಲ ಕ್ಯಾನ್ ಸ್ಟಿಲ್ ರಿಮೂವರ್ ನೀವು ಒಂದು ಕ್ಯಾಪ್ ಹಾಕೊಂಡು ಪ್ರೀಮಿಯರ್ ಸ್ಟುಡಿಯೋ ಕೂರಿಸಿ ಒಂದು ಫೋಟೋ ತೆಗೆದ್ರಿ ಸರ್ ನಿಮ್ಮನ್ನು ನೋಡ್ರೆ ಒಂಥರ ರಾಯಲ್ ಫಿಗರ್ಸ್ ಸರ್ ನೀವು ಆ ಸಾಲ್ಟ್ ಅಂಡ್ ಪೇಪರ್ ನೀವು ನೀವೇವತ್ತೋ ಹೀರೋ ಅನ್ಬೇಕಾಗಿತ್ತು ಆದ್ರೆ ನೀವು ಹೀರೋಣ ತಯಾರು ಮಾಡೋ ಕೆಲಸ ತಗೊಂಡ್ರಿ ಅದಕ್ಕಿಂತ ಏನೇನ್ ಮಾಡೋಕ್ಕಾಗುತ್ತೆ ನೀವು ಮತ್ತೆ ಮತ್ತೆ ಸೆಲೆಬ್ರೇಟ್ ಮಾಡೋದು ಇಂಥ ವ್ಯಕ್ತಿಗಳನ್ನ ಸೆಲೆಬ್ರೇಟ್ ಮಾಡಬೇಕು ಸೆಲೆಬ್ರೇಟ್ ಮಾಡಬೇಕು ಸೆಲೆಬ್ರೇಟ್ ಮಾಡಬೇಕು ಮನುಷ್ಯ ಸೋಲೋದು ಸಿನಿಮಾ ಸೋತಾಗಲ್ಲ ಅವನು ಸೋತಾಗ ಅಕ್ಕ ಇರೋರು ಅವನ್ನ ನೋಡೋ ರೀತಿಯಿಂದಲೂ ಜಾಸ್ತಿ ವಾಟ್ ಎವರ್ ಸೋಲೋಸ್ ನಾನು ಒಂದು ಇವತ್ತು ಹೇಳಬೇಕಂತ ನನಗೆ ನನಗೇನಂದ್ರೆ ನಿಮ್ಗೆ ಲೈಫ್ ಏನ್ ಸರ್ ಸಿನಿಮಾ ನಿಮಗೆ ಕೊಟ್ಟಿರೋದು ತುಂಬ ಕಡಿಮೆ ಇವು ಡಿಸರ್ವ್ ಮೋರ್ ವಾ ಆ್ಯಕ್ಚುಲ್ ನಾವೆಲ್ಲ ಏನಾದರೂ ಸಿನಿಮಾ ಇಂಡಸ್ಟ್ರಿಗೆ ಬಂದಿದ್ದೀವಿ ಅಂದರೆ ಇವ್ರನ್ನ ನಾನು ಚಿಕ್ಕ ವಯಸ್ಸಿಂದ ಇವ್ರ ತೊಡೆ ಮೇಲೆ ಕೂತು ಬೆಳೆದಿದ್ದೀನಿ ಬಟ್ ಏನು ಸಿನಿಮಾ ನಾನು ಮಾಡೋದು ಪ್ರೇಮ್ ಲೋಕ ಮಾಡ್ದಾಗ್ಲೂ ಸರಿ ಯಾವ ಸಿನಿಮಾ ಮಾಡ್ದಾಗ್ಲೂ ಸರಿ ರವಿ ಅದೇನು ಶಾಟ್ ತೆಗ್ದೆ ಕಣ ಅದೇನ್ ಸಿನಿಮಾ ತೆಗಿದ್ದೆ ಕಣ ಅಂತ ಏನಾದರೆ ಮನಸ್ಫೂರ್ತಿಯಾಗಿ ಇವತ್ತರು ಒಗಳ ಬಂದಿದ್ರೆ ಬಂದಿದ್ದರೆ ಅದು ಯಶ್ವಿ ರಾಜ್ಯ ನಾನು ಏನು ಕಳ್ಸ್ಕೊತರೀ ಇವ್ರು ಅವತ್ತು ಸಾಧ್ಯನೇ ಇಲ್ಲ ಇವ್ರು ಅವತ್ತು ಇವ್ರು ಗಂಡ ಬೆಳೆದ ಮಾಡೋಕ್ಕೆ ನಮ್ಮ ಮನೆಗೆ ಬಂದಿರೋರು ಅವತ್ತಿಗೆ ಕೋಟಿ ಗಟ್ಟಲೆ ದುಡ್ಡು ಕೇಳೋರು ಸಾಲ ಕೇಳೋರು ಇವ್ರ ನಂತರನೇ ನಂತರ ಜಾಸ್ತಿ ಸಾಲ ಮಾಡ್ಕೊಂಡೆ ಬಂದವರು ಕೆಲವು ಸರಿ ಕೆಲವು ಸಿನಿಮಾ ಹೆಂಗೆ ಮಾಡಬೇಕಾದ್ರೆ ಬರೀ ಗೆದ್ದವ್ರಿಂದ ಹೋಗಿ ಸಿನ್ಮಾ ಮಾಡೋದಲ್ಲ ಇಂಥವರೆಗೆ ಸುಮ್ಮನೆ ಆದರೆ ಸಿನ್ಮಾ ಕೊಟ್ಟದೆ ಐದು ಕೋಟಿ ಸೋತ್ರು ಚಿಂತ ಇಲ್ಲ ಸಿನ್ಮಾ ಮಾಡೋಕೆ ಯುನೀಕ್ ಪೀಪಲ್ ಟು ಸೆಲೆಬ್ರೇಟ್ ಇವರು ಕನಸು ಕೊಟ್ಟವ್ರು ಡ್ರೀಮ್ ಮರ್ಚೆಂಟ್ ಅನ್ನೋದು ಎಷ್ಟೋ ಜನ ಕನ್ಸ್ಕೊಟ್ಟವ್ರು ಎಷ್ಟೋ ಜನಕ್ಕೆ ಜೀವನ ಕೊಟ್ಟವ್ರು ನಾವೆಲ್ಲ ಕಂಡಿದ್ದೀವಿ ಅಂದ್ರೆ ನಮ್ಮ ಜೀವನದಲ್ಲಿ ಇವ್ರದೊಂದು ಪಾಲ್ ಇದೆ ಇವ್ರ ಫ್ಯಾಮಿಲಿ ಜೊತೆ ನಾವು ಇವರು ಇವರು ಕೂಡ ಆಯ್ತವ ಇವರು ಕೂಡ ಜೀವನ ಅಂದ್ಕೊಂಡು ಬಂದವರು ಇವರು ಇಡೀ ಫ್ಯಾಮಿಲಿ ನನ್ನ ಇವ್ರ ಮನೆಯವರು ಎಲ್ಲರೂ ನನಗೆ ಬಾಯ್ ಬೇಡ ಬಿಗ್ ಪ್ರಾಫಿಟ್ ಬಾಯ್ಬೇಡ ಬಿಗ್ ಪ್ರಾಫಿಟ್ ಬಿ ಬಿ ಪಿ ಹಾಕಿ ಸರ್ ದುಡ್ಡು சார் கனுகளே ட்ரெம்பல சார் இப்போ வந்து இப்போ வந்து வத்தியாசி ஒன்றே டோனி இப்போ அவனும் ஜான் நானே ஜான்